ಆದರೆ ನಮ್ಮ ಡ್ರೈವಿಂಗ್ ಮೇಲೆ ಡಿಪೆಂಡ್ ಅದು. ಆಗಕ್ಕೆ ಪಂಚರ್ ಆಗುತ್ತೆ ಆಗಲ್ಲ ಅನ್ನೋದು ನಮ್ಮ ಡ್ರೈವಿಂಗ್ ಮೇಲೆ ಡಿಪೆಂಡ್. ಸ್ನೇಹಿತರೆ, ಮಳೆ ಹುಯ್ತಾ ಇರೋದು ಯಾವ ಥರ ಅಂತೇಳಿ ಟೋಲಾಗಿ ಟೀ ಕುಡಿಯೋಕೆ ನಿಲ್ಸಿದ್ದೀನಿ ನೋಡಿ. ನಮ್ಮ ಅರ್ಜುನ ತಾರ್ಪಲ್ ನೋಡಿ ಹೆಂಗೆ ನೆಂದೈತೆ. 5 ಗಂಟೆ ಆಗಿತ್ತು, ಖಾಲಿ ಮಾಡಿ ಈಗ ಆಚೆ ಬಂದಿದ್ದೀನಿ. ಈಗ ಟೈಮ್ 10 ಗಂಟೆ. ಇದು ನಮ್ಮ ಚಿತ್ರಾನ್ನ ಜೊತೆ ನಿನ್ನೆ ಪಾಯಸ ಮಾಡಿದ್ದೆ, ಅದು ಸ್ವಲ್ಪ ಉಳ್ದೈತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಉಳ್ದೈತೆ ಪಾಯಸ. ಇದು ಇದು ಈ ನಮ್ಮ ಕಾರವಾರದ್ದು ಬಾಡಿ ಕ್ಯಾಬಿನೇ ಒಂಥರ ಸೂಪರಾಗಿ. ಹೆಚ್ಚು ಕಮ್ಮಿ ಅರ್ಧ ಅಡಿ ನೀರು ನಿಂತಿರುತ್ತೆ ಇಲ್ಲಿ. ಈ ಕಡೆ ವಾಟ ಐತಲ್ವಾ, ಅದಕ್ಕೆ ಕಳ್ಳರ ಕಾಟ ಸ್ಟಾರ್ಟ್ ಆಗ್ಬಿಡೈತೆ, ಗೊತ್ತಾಗ್ತಿಲ್ಲ. ಈ ನಡುವೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಳ್ಳರ ಕಾಟ ಸ್ಟಾರ್ಟ್ ಆಗ್ಬಿಡೈತೆ ಇಲ್ಲಿ. ಏನು ಮಾಡೋದು ಸ್ನೇಹಿತರೆ, ಯಲ್ಲಾಪುರ ಘಾಟ್ ಇಳಿಸ್ತಾ ಇದೀನಿ ನೋಡಿ. ಮಳೆ ಇನ್ನೂವರೆಗೂ ಬಿಟ್ಟಿಲ್ಲ. ಇಲ್ಲೆಲ್ಲ ಗುಡ್ಡ ಕುಸ್ತಿರೋದು ನೋಡಿ, ಇಲ್ಲಿ ನೋಡಿ ಗುಡ್ಡ ಕುಸ್ತಿರೋದು ನೋಡಿದ್ರ. ಮಳೆಗೂ ಅದಕ್ಕೂ ನೋಡಿ ಎಲ್ಲ ಸಿಂಪಲ್. ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲೂ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ ನಾನು, ಈ ಯಲ್ಲಾಪುರ ಘಾಟ್ ಇಳಿಸೋದು. ಅದರಲ್ಲಿ ಸುಮಾರು ಜನ ಕಮೆಂಟ್ಸ್ ಹಾಕಿದ್ದೀರಾ, ನಾನು ಥರ್ಡ್ ಗೇರಾಗಿ ಇಳಿಸ್ತೀನಿ, ನಾನು 5ನೇ ಗೇರಾಗಿ ಇಳಿಸ್ತೀನಿ, 6ನೇ ಗೇರಾಗಿ ಇಳಿಸ್ತೀನಿ, ಒಬ್ಬ ಅಂತೂ ನೂಟ್ಲಲ್ಲಿ ಇಳಿಸ್ತೀನಿ ಅಂತೆಲ್ಲ ಹಾಕಿದ್ರಲ್ಲ. ನೋಡಿ ಘಾಟ್ ಇಳಿಸ್ತಾ ಇರೋದು. ಅದು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಪ್ರಶ್ನೆ ಹಾಕಿದ್ರು, ಅಣ್ಣ ಲಾಸ್ಟ್ ಟೈಮ್ ಅಂದರೆ ಘಾಟ್ ಇಳಿಸ್ಬೇಕಾದ್ರೆ ಜಾಮ್ ಆಗಿತ್ತು, ಸಡನ್ನಾಗಿ ನಿಲ್ಲಿಸಿ ಹ್ಯಾಂಡ್ ಬ್ರೇಕ್ ಹಾಕಿದೆ ನಾನು, ಅದಕ್ಕೆ ಅವರು ಪ್ರಶ್ನೆ ಹಾಕಿದ್ದಾರೆ, ಅಣ್ಣ ನೀವು ಅರ್ಧ ಘಾಟ್ ಇಳಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಹ್ಯಾಂಡ್ ಬ್ರೇಕ್ ಹಾಕ್ದಲ್ಲ, ಹೀಟಾಗಿ ಪಂಚರ್ ಆಗಲ್ವ ಟಯರು ಅಂತೇಳಿ ಕಮೆಂಟ್ಸ್ ಹಾಕವ್ರೆ. ಹಾಗಲ್ಲ ಬ್ರದರ್, ಅದು ಬಂದು ಪಂಚರ್ ಆಗುತ್ತೆ, 99% ಆಗುತ್ತೆ. ಆದರೆ ನಮ್ಮ ಡ್ರೈವಿಂಗ್ ಮೇಲೆ ಡಿಪೆಂಡ್ ಅದು. ಆಗಕ್ಕೆ ಪಂಚರ್ ಆಗುತ್ತೆ ಆಗಲ್ಲ ಅನ್ನೋದು ನಮ್ಮ ಡ್ರೈವಿಂಗ್ ಮೇಲೆ ಡಿಪೆಂಡ್. ಯಾವತ್ತೇ ಆಗಲಿ ಘಾಟ್ ಇಳಿಸಿದಾಗ ಎಲ್ಲರೂ ಹೇಳೋದು ಏನು ಉದ್ದೇಶ, ಡ್ರಮ್ಮೆಲ್ಲ ಹೀಟಾಗಿರ್ತವೆ, ಲೈನರ್ ಹೀಟಾಗಿರ್ತವೆ, ಹ್ಯಾಂಡ್ ಬ್ರೇಕ್ ಹಾಕಿದಾಗ ಒಂದಕ್ಕೊಂದು ಇದಾದಾಗ, ಹ್ಯಾಂಡ್ ಬ್ರೇಕ್ ಆದಾಗ ಲೈನರ್ ಹಿಡ್ಕೊಂತೈತೆ ಗೊತ್ತಾ, ಹಿಡ್ಕೊಂಡಾಗ ಓವರ್ ಹೀಟಾಗಿ ಪಂಚರ್ ಆಗುತ್ತೆ ಅಂತ ಹೇಳ್ತಾರೆ. ಅದಂತೂ ನಿಜ. ಆದರೆ ನಾವು ಘಾಟಿ ಹೆಂಗೆ ಇಳಿಸ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, 4ನೇ ಗೇರು, 5ನೇ ಗೇರು, 6ನೇ ಗೇರಲ್ಲಿ ಬ್ರೇಕ್ ತುಳ್ಕೊಂಡು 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 ಹೋಗ್ಬಿಡ್ತಾರೆ. ಅದು ಓವರ್ ಹೀಟ್ ಆಗಿರ್ತದೆ. ಆ ಟೈಮಲ್ಲಿ ಹ್ಯಾಂಡ್ ಬ್ರೇಕ್ ಹಾಕಿದಾಗ ನಿಲ್ಲಿಸಿದಾಗ, ಹ್ಯಾಂಡ್ ಬ್ರೇಕ್ ಹಾಕಿದಾಗ ಇನ್ನೂ ಓವರ್ ಹೀಟಾಗಿ ಪಂಚರ್ ಆಗೋದು ಚಾನ್ಸಸ್ ಜಾಸ್ತಿ. ನಂಗೆ ಯಾವತ್ತೂ ಮಾಡಲ್ಲ ನಾನು. ಯಾವತ್ತೇ ಆಗಲಿ 10 ನಿಮಿಷ ಅಲ್ಲ ಅರ್ಧ ಗಂಟೆ ಲೇಟ್ ಆಗ್ಬಿಡ್ಲಿ, ನಾನು ಜಾಸ್ತಿ ಬ್ರೇಕ್ ಅಪ್ಲೈ ಮಾಡಲ್ಲ, ಗೇರಲ್ಲೇ ಗಾಡಿ ಇಳಿಸೋದು ನಾನು. ಹಂಗಾಗಿ ನಾನು ಡ್ರಮ್ಮುಗಳಾಗಲಿ ಲೈನರ್ಗಳಾಗಲಿ ಯಾವತ್ತೂ ಜಾಸ್ತಿ ಹೀಟಾಗಲ್ಲ. ಯಾಕಂದರೆ ನಾನು ಮೂರನೇ ಗೇರು, ಎರಡನೇ ಗೇರು, ಒಂದನೇ ಗೇರು ಇದರಲ್ಲಿ ಇಳಿಸ್ತೀನಿ ನಾನು. ನಾಲ್ಕನೇ ಗೇರು, ಐದನೇ ಗೇರೆಲ್ಲ ಇಳ್ಸೋಕೆ ಹೋಗಲ್ಲ ಘಾಟು. ಈಗಲೂ ಮೂರನೇ ಗೇರೆ ಘಾಟ್ ಇಳಿಸ್ತಾ ಇದ್ದೀನಿ ನಾನು. ನನ್ನ ಉದ್ದೇಶ ಅಷ್ಟೇ. ಅದರಿಂದ ನಮ್ಗೆ ಎಷ್ಟು ಬೆನಿಫಿಟ್ ಇದೆ ಅಂದರೆ ನೀವು ತಿಳ್ಕೊಳ್ಳಿ, ನೀವು ಐದನೇ ಗೇರ್ ಆರನೇ ಗೇರಲ್ಲಿ ಬ್ರೇಕ್ ತುಳ್ಕೊಂಡು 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 ಹೋಗೋದು ಓವರ್ ಹೀಟ್ ಆಗುತ್ತೆ, ಆಮೇಲೆ ಟೈರ್ ಪಂಚರ್ ಆಗುತ್ತೆ, ಇಲ್ಲಾಂದರೆ ಲೈನರ್ಗಳು ಹೋಗ್ಬಿಡ್ತವೆ, ಇಲ್ಲ ಡಿಸ್ಕು ಹೀಟ್ ಆಗ್ತವೆ, ಎಲ್ಲ ಹೀಟ್ ಆಗ್ತವೆ, ಬ್ರೇಕ್ ಫೇಲ್ ಆಗೋ ಚಾನ್ಸಸ್ಗಳು ಜಾಸ್ತಿ ಓವರ್ ಹೀಟ್ ಆದರೆ ಇವೆಲ್ಲ ಆಗ್ತವೆ. ಆಮೇಲೆ ಲೈನರ್ಗಳು 6 ತಿಂಗಳು ಬರೋ ಲೈನರು 3 ತಿಂಗ್ಳಿಗೆ ಹೊಂಟೋಗ್ಬಿಡ್ತೈತೆ, ಆ ಥರ ಬೇರೆ ಆಗುತ್ತೆ. ನಾವು ಈ ನಿಧಾನಕ್ಕೆ ಗೇರಲ್ಲಿ ಇಳಿಸಿದ್ರೆ ಏನಾಗುತ್ತೆ, ನಮ್ಗೆ ಒಳ್ಳೆ ಲೈನರ್ ಬಾಳಿಕೆ, ಡ್ರಮ್ಗಳಾಗಲಿ ಗಾಡಿ ಆಗಲಿ ನಮ್ಮ ಸೇಫ್ಟಿ ಆಗಲಿ ಎಲ್ಲ ಇರ್ತವೆ. ಹಂಗಾಗಿ ನಾವು ಯಾವತ್ತೇ ಆಗಲಿ ಅರ್ಧ ಗಂಟೆ ಲೇಟ್ ಆಗಲಿ ನಿಧಾನಕ್ಕೆ ಇಳಿಸ್ಬೇಕು. ಎಷ್ಟು ಹೀಟ್ ಅಂತ ಜಾಸ್ತಿ ಆಗಿರಲ್ಲ. ಆವಾಗ ಹೋಗಿ ನೀವು ಹ್ಯಾಂಡ್ ಬ್ರೇಕ್ ಹಾಕಿದ್ರೆ ಯಾವ ಪಂಚರು ಆಗಲ್ಲ, ಏನೂ ಆಗಲ್ಲ. ಓವರ್ ಹೀಟ್ ಆದಾಗ ಮಾತ್ರ ಹ್ಯಾಂಡ್ ಬ್ರೇಕ್ ಹಾಕ್ಬಾರ್ದು, ಗೇರಲ್ಲಿ ನಿಲ್ಲಿಸ್ಬೇಕು, ಕಲ್ಲು ಕೊಟ್ಟು ನಿಲ್ಲಿಸ್ಬೇಕು. ನಮ್ಮ ಹೀಟೇ ಆಗಿರಲ್ಲ, ಓವರ್ ಹೀಟ್ ಆಗಿರಲ್ಲ. ಹಂಗಾಗಿ ನಾನು ಹ್ಯಾಂಡ್ ಬ್ರೇಕ್ ಹಾಕಿ ನಿಲ್ಲಿಸೋದು. ನಾನು ಓವರ್ ಹೀಟ್ ಮಾಡೋಕ್ಕೆ ಬಿಡಲ್ಲ. ನಾನು ಅರ್ಜೆಂಟ್ ಐತಂತೆ ಅವನಿಗೆ, ಟ್ಯಾಂಕರ್ ಗಾಡಿಯವ್ರಿಗೆ ಹಾರನ್ ಹೊಡ್ಕೊಂಡು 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 ಬರ್ತಾನೆ. ಘಾಟ್ ಇಳಿಸೋರು ಗೊತ್ತಾಗಲ್ವ ಅವ್ರಿಗೆ? ಹಾಂ, ಕೆಲವೊಬ್ರು ಹಂಗೆ ಅರ್ಜೆಂಟ್ ಖಾಲಿ ಗಾಡಿ ಅಲ್ವಾ ನೂಟ್ಲು ಹೊಡೆದು ಬಿಟ್ಬಿಡ್ತಾರೆ ಅವರು, ಡೀಸೆಲ್ ಮೈಲೇಜ್ ಬರಲಿ ಅಂತ. ಅವರೆಲ್ಲ ಏನು ಮಾಡ್ಬಿಡ್ತಾರೆ, ನೂಟ್ಲು ಹೊಡೆದು ಬಿಟ್ಬಿಡ್ತಾರೆ. ಲೈನರ್ ಹೋದ್ರೇನು, ಡ್ರಮ್ ಹೋದ್ರೇನು, ಡಿಸ್ಕ್ ಹೋದ್ರೆ ನಮಗೇನಾಗಬೇಕೈತೆ, ಜೈಂಟ್ ಸ್ಟಾರ್ಗಳು ಹೋದ್ರೆ ನಮಗೇನಾಗಬೇಕೈತೆ, ನಮಗೆ ಮೈಲೇಜ್ ಬರಬೇಕು, ನಾವು ಡೀಸೆಲ್ ತೆಗಿಬೇಕು, ಮಾರ್ಕೋಬೇಕು, ಅಷ್ಟೇ ಉದ್ದೇಶ ಅವರವು. ಯಾವತ್ತೇ ಆಗಲಿ ಘಾಟಲ್ಲಿ ಆ ಥರ ರಿಸ್ಕ್ ತಗೊಳಕ್ಕೆ ಹೋಗ್ಬಾರ್ದು. ಆರಾಮಾಗಿ 10 ನಿಮಿಷ ಲೇಟ್ ಆಗಲಿ ನೋಡಿ, ಮೂರನೇ ಗೇರ್ಗೆ ಹಾಕ್ಬಿಟ್ಟು ನೋಡೋರ ಇಂಜಿನ್ ಬ್ರೇಕ್ ಆನ್ ಮಾಡಿಬಿಟ್ಟಿದ್ದೀನಿ ನೋಡಿ, ನೋಡೋರ ಇಂಜಿನ್ ಬ್ರೇಕ್ ಆನ್ ಮಾಡಿಬಿಟ್ಟಿದ್ದೀನಿ, ಸಾಕು, ಆರಾಮಾಗಿ ಹೋಗುತ್ತೆ. ಹಾಂ, ಜಾಸ್ತಿ ಸ್ಪೀಡ್ ಬಿಡೋಂಗಿಲ್ಲ, ನಿಧಾನಕ್ಕೆ ಹೋಗೋಣ. 10 ನಿಮಿಷ ಇಲ್ಲ ಕಾಲು ಗಂಟೆ ಲೇಟ್ ಆಗ್ಬೋದು ಅಷ್ಟೇ. ಸ್ನೇಹಿತರೆ ನೋಡಿ, ಅಂಕೋಲದಿಂದ ರೈಟಿಗೆ ಟರ್ನ್ ಆಗಿ ಹೋಗ್ತಾ ಇದ್ದೀನಿ ಟೋಲ್ ಹತ್ರ. ಮಳೆ ನಮಗೆ ಎಲ್ಲ ಪುರ ಅಲ್ಲ, ಕಲ್ಗಟ್ಟಿಗಿಂದ ಹಿಂಗೆ ಮಳೆ ಹೋಯ್ತೈತೆ, ಒಂದು ಚೂರು ಗ್ಯಾಪ್ ಕೊಟ್ಟಿಲ್ಲ ನೋಡಿ, ಹೋಯ್ತಾರ ಮಳೆ.
ರಾಮನಗುಳಿ ಬಂದು ಮಲಿಕೊಂಡು ಚೆನ್ನಾಗಿ 6:30 7 ಗಂಟೆಗೆ ಎದ್ದು ಬಿಟ್ಟೆ. ಈಗ 7:30 ಟೈಮೀಗ. ಅಂಕೋಲ ಟೋಲ್ ಹತ್ರ ಇದ್ದೀನಿ. ಮಳೆ ಮಾತ್ರ ಬಿಟ್ಟು ಬಿಡ್ದಂಗೆ ಹೊಡಿತಾ ಇದೆ ಅಂದರೆ ಒಂದು ನಿಮಿಷ ಗ್ಯಾಪ್ ಕೊಡ್ತಾ ಇಲ್ಲ. ಬೆಳಗ್ಗೆಯಿಂದ ಒಂದು ನಿಮಿಷ ಗ್ಯಾಪ್ ಕೊಡ್ತಾ ಇಲ್ಲ. ನನಗಂತೂ ಟೆನ್ಷನ್ ಆಗ್ಬಿಡೈತಂದರೆ ಹೊಸಿ ಟೆನ್ಷನ್ ಆಗ್ತಿಲ್ಲ. ತಾರ್ಪಲ್ಲು ಮಾಲ್ ಹೆಂಗೆ ನೀರು ಗೀರು ಬಿಟ್ಬಿಡೈತ, ತಾರ್ಪಲ್ಲು ಮುಂದೆ ನೀರು ನಿಂತ್ಕೊತೈತೆ, ತೆಗ್ದಾಕಕ್ಕಾಗಲ್ಲ. ಈ ಮಳೆ ಒಳಗೆ ಏನು ತೆಗ್ದಾಕ್ತೀರಾ? ತೆಗ್ದಾಕ್ತೀರಾ 2 ನಿಮಿಷಕ್ಕೆ ಮತ್ತೆ ಹಂಗೆ ಇದಾಗ್ತಾನೆ ಇದೆ. ಮಳೆ ಗ್ಯಾಪ್ ಕೊಟ್ರೆ ಬೇಕಾದ್ರೆ ತೆಗ್ದಾಕ್ಬಿಡ್ಬೋದು, ಗ್ಯಾಪೇ ಕೊಡ್ತಾ ಇಲ್ಲ. ಏನಾಗೈತೆ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ಹೋಗಿ ತಾರ್ಪಲ್ ಬಿಸ್ದಾಗ್ಲೇ ಗೊತ್ತಾಗೋದು. ನೋಡೋಣ, ನೋಡಿ ಹೆಂಗೆ ಹೊಡಿತೈತೆ ಮಳೆ ಅಂದರೆ, ಯಪ್ಪ ಯಪ್ಪ ಯಪ್ಪ. ಮೊನ್ನೆ ತೊಳಸಿದ ಗಾಡಿ ಎಲ್ಲ ಮತ್ತೆ ಅದ್ರ 2 ಪಟ್ಟು ಗಲೀಜಾಗ್ಬಿಡೈತೆ ಇವಾಗ. ಏನು ಬಿಟ್ಟು ಬಿಡ್ತೇನೆ ಹೊಡಿತೈತೆ ಮಳೆ ನಮಗೆ. ನಮ್ಮ ಮುಂದೆ ಕಾಣ್ತಿರೋದೇ ಟೋಲು. ಟೋಲಲ್ಲಿ ನಿಲ್ಲಿಸಿ ಒಂದು ಟೀ ಕುಡ್ಕೊಳ್ಳೋಣ. ಟೀ ಕುಡ್ಕೊಂಡು ಸೀದಾ ಇನ್ನು ಇಲ್ಲಿ ಟೀ ಕುಡ್ಕೊಂಬಿಟ್ರೆ ಬೇರೆ ಎಲ್ಲೂ ಸಿಗಲ್ಲ ನಮಗೆ. ಸೀದಾ ಗೋವಾ ಅನ್ಲೋಡಿಂಗ್ ಪಾಯಿಂಟೇ. ಇನ್ನೇನು ಬಾರ್ಡ್ರ್ ಪಾಸ್ ಆದಮೇಲೆ ಎಲ್ಲೂ ಟೀ ಅಂಗಡಿ ಸಿಗಲ್ಲ. ಸೀದಾ ಅನ್ಲೋಡಿಂಗ್ ಪಾಯಿಂಟಲ್ಲೇ ಬೆಳಗ್ಗೆನೇ ಟೀ. ಹಂಗಾಗಿ ಇಲ್ಲೇ ಕುಡ್ಕೊಂಡು ಬಿಟ್ಬಿಡೋಣ. ನೋಡಿ ಸ್ನೇಹಿತರೆ, ಮಳೆ ಹುಯ್ತಾ ಇರೋದು ಯಾವ ಥರ ಅಂತೇಳಿ ಟೋಲಾಗಿ ಟೀ ಕುಡಿಯೋಕೆ ನಿಲ್ಸಿದ್ದೀನಿ. ನೋಡಿ ನಮ್ಮ ಅರ್ಜುನ ತಾರ್ಪಲ್ ನೋಡಿ ಹೆಂಗೆ ನೆಂದೈತಲ್ಲ ನೋಡಿ. ನೋಡಿದ್ರ ಏನು ಮಳೆ ಬಿಟ್ಟು ಬಿಡದೆ ಹೊಡಿತೈತೆ, ತಾರ್ಪಲೆಲ್ಲ ಹಂಗೆ ನೆಂದು ಕುಂತವೆ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹೋಗೋಣ, ಹೋಗಿ ನೈಟೇ ಖಾಲಿ ಆಗುತ್ತೆ ಗಾಡಿ. ಅಲ್ಲಿ ಹೋಗಿ ನೋಡೋಣ ಹೆಂಗಾಗುತ್ತೆ ಏನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ. ಗೋವಾ ಬಂದ್ರೂ ಮಳೆ ಬಿಡ್ತಾ ಇಲ್ಲ. ಟೈಮು 10:45 ಗೋವಾ ಬಂದಿದ್ದೀನಿ. ಮಳೆ ನೋಡಿ, ವೇ ಬ್ರಿಡ್ಜಲ್ಲಿ ಮಳೆ ನೋಡಿ ನೋಡಿ ಇವಾಗ ಕ್ಲೀನಾಗಿ ಕಾಣ್ತೈತಾ? ಓಹೋ, ಮಳೆ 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 ಮಳೆ. ಇನ್ನು ಮುಂದೆ ಆಡಿದ್ರೆ ಕಾಪಿ ರೈಟ್ಸ್ ಕೊಟ್ಬಿಡ್ತಾನೆ ಯೂಟ್ಯೂಬ್ನವನು. ಮಳೆ ಬಿಡ್ತಾನೇ ಇಲ್ಲ. ಫ್ಯಾಕ್ಟ್ರಿ ಒಳಗೆ ಬಿಡಿಸ್ಕೊಂಡಾರೆ, ಇನ್ನೂ ತೂಕ ಮಾಡಿಲ್ಲ. ಶಾಂಪಲ್ ನಾನು ಬಂದಿಲ್ಲ ಅಂತೆ. ಏನು ಮಾಡ್ತಾರೆ ಗೊತ್ತಿಲ್ಲ. ತೂಕ ಮಾಡಿ ಅಲ್ಲಿ ಒಳಗೆ ಬಿಟ್ಬಿಟ್ಟಲ್ರೆ ನೆಮ್ಮದಿಯಾಗಿ ಮಲಗ್ಬೋದು. ತೂಕ ಮಾಡಿಲ್ಲ, ಇದೇ ಸಮಸ್ಯೆ. ಮಳೆ ಮಾತ್ರ ಬಿಟ್ಟು ಬಿಡ್ದಂಗೆ ಹೊಡಿತಾ ಕುಂತ್ಬಿಟ್ಟೈತೆ ಹೋಗಿ. ಸದ್ಯಕ್ಕೆ ಲಾಕ್ ಮಾಡಿಬಿಟ್ಟು ಹಂಗೆ ಮಲಿಕೊಳ್ಳೋಣ. ಅವ್ನು ಎಷ್ಟೊತ್ತಿಗೆ ಕರೀತಾನೆ ನೋಡೋಣ.
The next day.
Good morning ಸ್ನೇಹಿತರೆ, ನಮ್ಮ ಗೋವಾದಲ್ಲಿ ಇದೀನಿ ನೋಡಿ. ಮಳೆ ಬಿಟ್ಟೇ ಇಲ್ಲ. ರಾತ್ರಿ ಗಾಡಿ ಖಾಲಿಯಾಗಿದ್ದು. ನಮ್ಮ ಅರ್ಜುನ ಸಖತ್ತಾಗೈತೆ ಪೋಸ್. ಒಂದೇ ಒಂದು ಫೋಟೋ ಹಿಂಗೆ.
ಮಳೆ ಅಂತೂ ಬಿಟ್ಟೇ ಇಲ್ಲ. ರಾತ್ರಿ ಗಾಡಿ ಖಾಲಿ ಆಗ್ಬೇಕಾದ್ರೆ 4, 4:30, 5 ಗಂಟೆ ಆಗಿತ್ತು. ಖಾಲಿ ಮಾಡಿ ಈಗ ಆಚೆ ಬಂದಿದ್ದೀನಿ. ಈಗ ಟೈಮ್ 10 ಗಂಟೆ. ಇದು ನಮ್ಮ ಓನರ್ ಫ್ರೆಂಡ್ದು ಗಾಡಿ. ಈ ಗಾಡಿ ನಿನ್ನೆ ಗಾಡಿ ಖಾಲಿಯಾಗಿ ನಿಂತಿರೋದು. ಇದಕ್ಕೂ ಲೋಡ್ ಇಲ್ಲ, ಇನ್ನೂ ಲೋಡೇ ಹೇಳಲಿಲ್ಲ. ಮಳೇಲಿ ನೆನೀತಾ ಇದೀವಿ ನಾವು, ಏನು ಮಾಡೋಕ್ಕಾಗಲ್ಲ. ಮಳೆ ಬಿಡದೆ ಉಯ್ತಾ ಕುಂತು ಬಿಟ್ಟೈತೆ. ಸದ್ಯಕ್ಕೆ ಲೋಡಂತೂ ಹೇಳಲಿಲ್ಲ, ಆರಾಮಾಗಿ ಕೂತಿದ್ದೀವಿ. ಈ ಗಾಡೀಲಿ ಅನ್ನ ಸಾರು ಐತೆ, ತಿಂದ್ಬಿಟ್ಟು ಮಲಿಕೊಳ್ಳೋಣ, ಮಧ್ಯಾಹ್ನಕ್ಕೆ ನೋಡ್ಕೊಳ್ಳೋಣ ಸದ್ಯಕ್ಕೆ.
The next day.
Morning ಸ್ನೇಹಿತರೆ, ನೋಡಿ ಗೋವಾದಲ್ಲಿ ನಿನ್ನೆಯಿಂದ ಇಲ್ಲೇ ಹಾಲ್ಟ್ ಆಗಿದ್ದೀವಿ. ಮಳೆ ಅಂತೂ ಬಿಟ್ಟು ಬಿಡದೆ ಹುಯ್ತೈತೆ ನೋಡಿ ಮಳೆ. ನೋಡಿದ್ರ ಲೋಡ್ಗಳೇ ಇಲ್ಲ. 2 ದಿನ ಆಗೋಯ್ತು. ನಿನ್ನೆ ಇನ್ನೂ ಲೋಡಾಗಿಲ್ಲ, ಇವತ್ತು ಇನ್ನೂ ಹೇಳಲಿಲ್ಲ. ನಿನ್ನೆ ಇಡೀ ದಿನ ಹಾಲ್ಟ್, ಇವತ್ತು ಹಾಲ್ಟ್. ಎಲ್ಲ ಗಾಡಿಗಳು ನೋಡಿ, ನಮ್ಮ ಗಾಡಿ ಅಲ್ಲಿದೆ ನೋಡಿ, ಅಲ್ಲಿದೆ. ಮಳೆ ಮಳೆ ಗೋವಾದಲ್ಲಿ ಬಿಟ್ಟು ಬಿಡದೆ ಮಳೆ ಹುಯ್ತಾನೆ ಐತೆ. ಯಪ್ಪ ದೇವ್ರೆ, ಇವತ್ತರ ಲೋಡ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಪೂರ್ತಿ ಮಳೆ, ಸಿಕ್ಕಾಬಿಟ್ಟೆ ಸಿಕ್ಕಾಬಿಟ್ಟೆ ಮಳೆ. ಇಲ್ಲಿ ನೋಡಿ ಓಡಾಡೋ ಜಾಗ ಎಲ್ಲ ನೀರು, ಫುಲ್ ನೀರು, ಎಲ್ಲೋದ್ರಲ್ಲಿ ನೀರೇ. ಸ್ನೇಹಿತರೆ, 2 ದಿನ ಆದರೂ ಲೋಡ್ ಆಗಿಲ್ಲ, ಬಿಟ್ಟಿಲ್ಲ ನೋಡಿ, ಹುಯ್ತಾ ಐತೆ. ಆ ಗಾಡಿ ನಮ್ದು ಇನ್ನೊಂದು ಗಾಡಿ ಇದ್ದಿದ್ದು ಇವಾಗ ಲೋಡಿಗೆ ಹೋಯ್ತು. ಇದೇ ಫ್ಯಾಕ್ಟ್ರಿಲೇ ಲೋಡ್ ಆಗೋದು, ಇದೇ ಫ್ಯಾಕ್ಟ್ರಿಲೇ ಲೋಡ್ ಆಗೋದು, ಸನ್ರೈಸ್ ಅಂತೇಳಿ. ಇಲ್ಲಿರೋದು 3 ಫ್ಯಾಕ್ಟ್ರಿ, ಮೂರಲ್ಲಿ ಯಾವ್ದಾರ ಒಂದ್ರಾಗ ಲೋಡ್ ಆಗುತ್ತೆ. ಮೂರಲ್ಲ 4, ಗ್ಲೋಬಲ್ಲು, ಸನ್ರೈಸು, ಬಾಲಾಜಿ, ಶಿರ್ಡಿ, ಕಾರ್ತಿಕ್, 5 ಫ್ಯಾಕ್ಟ್ರಿ ಟೋಟಲ್. ಲೋಡ್ಗಳೇ ಇಲ್ಲ. ನಾಷ್ಟಕ್ಕಂತೆಲ್ಲ ವ್ಯವಸ್ಥೆ ಮಾಡಿಕ್ಕಿದ್ದೀನಿ. ಈಗ ಅವ್ರು ಬಂದ ತಕ್ಷಣ ನಾಷ್ಟ ಮಾಡೋಣ. ನಮ್ಮ ಬೆಳಗಿನ ನಾಷ್ಟ ನೋಡಿ, ಚಿತ್ರಾನ್ನ. ಚಿತ್ರಾನ್ನ ಜೊತೆ ನಿನ್ನೆ ಪಾಯಸ ಮಾಡಿದ್ದೆ, ಅದು ಸ್ವಲ್ಪ ಉಳ್ದೈತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಉಳ್ದೈತೆ ಪಾಯಸ. ಹೆಂಗೈತೆ ಪಾಯಸ ನಿನ್ನೆ ಮಾಡಿಕ್ಕಿದ್ದು. ಗಾಡಿಯವ್ರು ಇದೀವಲ್ಲ ಇವತ್ತು, ಬೇಜಾನ್ ಗಾಡಿಯವ್ರು ಇದೀವಿ, ಹಾಗಾಗಿ ಸ್ವಲ್ಪ ಎಲ್ಲ ಜಾಸ್ತಿ ಐತೆ. ಸದ್ಯಕ್ಕೆ ಮಳೆ ಬಿಡ್ತಾ ಇಲ್ಲ, ಒಳಗಡೆ ಅಂತೂ ಕೆಸರು ಗದ್ದೆ ಆಗ್ಬಿಡೈತೆ ಆ ಕಡೆ ಈ ಕಡೆ. ಮಳೆ ನೀರು ಒಡೆದು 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 ಕೆಳಗಿಳಿದು ಹೋಗಿ ಛತ್ರಿ ಇಲ್ಲದೆ ಕೆಳಗೆ ಇಳಿಯೋಕ್ಕೆ ಆಗಲ್ಲ, ಕೆಳಗೆ ಹೋಗೋಕ್ಕೆ ಆಗಲ್ಲ. ಛತ್ರಿ ಕಂಪಲ್ಸರಿ ಗಾಡಿಯಾಗ ಮಡಿಕೊಳ್ಳೇಬೇಕು. ಟೈಮ್ ನೋಡಿ. ಓ ರೆಡಿ ಆಯ್ತು ಬರ್ರಿ. ನೋಡಿ ಅವರು ಬಂದರು, ಈಗ ಜೊತೆಲಿ ನಾಷ್ಟ ಮಾಡ್ಕೊಂಡು ತಿನ್ನೋಣ. ಮಳೆ ಕಮ್ಮಿ ಆಗಿದೆ, ನಮ್ಮ ಗಾಡಿ ಒಳಗೆ ನೀರು ನೋಡಿ, ಇಲ್ಲಿ ನೋಡಿ ಸ್ವಾಮಿ, ಸಮುದ್ರ ಆಗೈತೆ. ಎಷ್ಟು ನೀರು ನಿಂತೈತೆ ನೋಡಿ ಮಳೆ. ಈಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗಿ ಸ್ವಲ್ಪ ಬಿಸಿಲು ಬಂದಂಗೈತಪ್ಪ.
ಆದರೂ ಮಳೆ ಹನಿತೈತೆ, ಆದ್ರೆ ಅಷ್ಟಿಲ್ಲ. ಇಲ್ಲಿ ಕಾಣ್ತಿರ್ಬೋದು ನೋಡಿ, ನೀರು ಮಾತ್ರ ಹೆಚ್ಚು ಕಮ್ಮಿ ಅರ್ಧ ಅಡಿಗೆ. ಅದು ನೀರು ಕತೆ ಹೋಲಿ. ಇಲ್ಲಿ ಸೊಳ್ಳೆ ಕಾಣ್ತಾ ಇದಾವ ನೋಡಿ, ಸೊಳ್ಳೆ ಆಡಗ್ಲಲ್ಲಿ ಟೈಮ್ 11:30. ಸೊಳ್ಳೆಗಳು ನೋಡಿ ಎಷ್ಟವೆ. ಓಹೋ ಹೋ ಹೋ, ಇಲ್ಲೆಲ್ಲ ನೋಡಿ ನೀರು ಮಾತ್ರ ಸಮುದ್ರ ಮಾಡ್ತಿದ್ದು ನಮ್ಮ ಗಾಡೀಲಿ. ಎಲ್ಲೂ ನೀರು ಹೋಗಕ್ಕೆ ಜಾಗ ಇಲ್ಲ. ಡೋರ್ ಓಪನ್ ಮಾಡ್ಬಿಟ್ಟು ಹಿಂದಕ್ಕೆ ಮಾಡಿಬಿಟ್ಬಿಡ್ಬೇಕು, ಅವಾಗೆಲ್ಲ ಪೂರ್ತಿ ನೀರು ಹೋಗ್ತವೆ. ಕೆಳಗೆ ಇಳಿಯೋಣ ತಡ್ರಿ ನೀರೊಳಗೆ. ನೋಡಿ, ನೀರೊಳಗೆ ಕಾಲಿಟ್ರೆ ಪೂರ್ತಿ ಕಾಲು ನೀರೊಳಗೆ ಹೋಗ್ತೈತೆ. ಎಷ್ಟು ಎಲ್ಲಿ ಈ ಮೂಲೆ ಅಂತೂ ಇನ್ನೂ ಒಳಗೆ ಹೋಗ್ತೈತೆ. ಅಗೋ ಇಲ್ಲಿ ನೋಡಿ, ಹೆಚ್ಚು ಕಮ್ಮಿ ಅರ್ಧ ಅಡಿ ನೀರು ನಿಂತಿರುತ್ತೆ ಇಲ್ಲಿ. ಈ ಕಡೆ ವಾಟ ಐತಲ್ವಾ, ಅದಕ್ಕೆ ಕಾಲೇ ಕಾಣ್ತಿಲ್ಲ. ಹಾ ಹಾ, ಏಕ ನೀರು, ಈಜುಕೊಳ, ಸ್ವಿಮ್ಮಿಂಗ್ ಪೂಲ್. ಯಾರಾದರೂ ಸ್ವಿಮ್ಮಿಂಗ್ ಪೂಲಲ್ಲಿ ಈಜೋರಿದ್ರೆ ಬರ್ರಪ್ಪ ಈಜ್ರಿ. Swimming pool. ಈ ಗಿಡದ್ದು ಇದೆಲ್ಲ ಬಿದ್ದು ಬಿದ್ದು ನೋಡಿ ಹೆಂಗಾಗ ನೋಡಿ. ಈ ಗಾಳಿ ನೋಡಿದ್ರೆ ನೀರೇ ಇಲ್ಲ, ಒಂದು ಚೂರಿಲ್ಲ. ಯಾಕಂದರೆ ಅದು ಸ್ಟೆಪ್ ಸ್ಟೆಪ್ ಐತೆ, ಮತ್ತು ಅಲ್ಲೆಲ್ಲ ಹೋಲ್ಗಳವೆ ನೋಡಿ ಇಲ್ಲೆಲ್ಲ. ಅಂತ ಹೋಲ್ಗಳಿಗೆಲ್ಲ ಹೋಗ್ಬಿಡ್ತವೆ. ಮುಂದ್ಗಡೆ ಇದು ಬೇರೆ ಐತಲ್ಲ, ಅಲ್ಲಿ ಹೋಗ್ಬಿಡ್ತವೆ. ನಮ್ಮದೇನಿಲ್ಲ, ಹಂಗೆ ನಿಂತಿರ್ತವೆ ಸ್ವಿಮ್ಮಿಂಗ್ ಪೂಲ್. ಇವತ್ತು ಲೋಡ್ ಹೇಳಂಗೆ ಕಾಣಲಿಲ್ಲ. ಟೈಮ್ ಆಲೆ 11:30. ಇವತ್ತು ಲೋಡು ಡೌಟ್. ಚಳ್ಳಕೆರೆ ಬಂತು, ಬಾಡಿಗೆ ಕಮ್ಮಿ ಅಂತ ಬಿಟ್ವಿ. ಆಮೇಲೆ ದಾವಣಗೆರೆ ಹರಪನಹಳ್ಳಿ ಬಂತು, ಅದು ಬಿಟ್ವಿ. ಬಿಜಾಪುರ ಬಂತು, ಅದು ಬಾಡಿಗೆ ಕಮ್ಮಿ ಅಂತ ಬಿಟ್ವಿ. ಏನೆಲ್ಲ ಬಿಡೋದೇ ಆಗೋಗ್ಬಿಡುತ್ತೆ ಲೋಡುಗಳ. ಎಲ್ಲ ಲೋಡ್ಗಳು ಬಿಡೋದೇ ಆಗೋಗ್ಬಿಡುತ್ತೆ. ಬಂದಿದ್ದ ಲೋಡೆಲ್ಲ ಬಿಟ್ಬಿಟ್ಟು ಬಿಟ್ಬಿಡು ಕುತ್ಕೊಳ್ಳೋದಾಗ್ಬಿಡುತ್ತೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಸಮುದ್ರ. ಇಲ್ಲಿ ಹೆಚ್ಚು ಕಮ್ಮಿ ಅರ್ಧ ಅಡಿ ಹೈಟ್ ನಿಂತಿರೋದು ನೀರು. ಮಳೆ ನೀರೊಳಗೆ ಈಜ್ಕೊಂತ ಕೂತಿದ್ದೀವಿ ನೋಡ್ರಿ. ಈ ಹೋಲಾಗಾಸಿ ಕೆಳಗೆ ಹೋಗ್ತೈತಿ ನೀರು. ಇಲ್ಲೊಂದು ಹೋಲಾಸಿ ಹಾಂ ಪೂರ್ತಿ ನೀರು. ಮಳೆ ಕಮ್ಮಿ ಆಗಿದ್ದಕ್ಕೆ ಇವತ್ತು ಆಚೆ ಬಂದು ನೋಡ್ತಿದ್ವಪ್ಪ. ಸ್ವಲ್ಪ ಬೆಳಕಾಗಿತ್ತು, ಈಗಾಗಲೇ ಮತ್ತೆ ತಿರ್ಗಾ ಕತ್ಲಾಗಿ ಶುರುವಾಯಿತು ಮೋಡ. ಎಲ್ಲ ನಮ್ಮ ಕಾರವಾರದ ಗಾಡಿಗಳು ನೋಡಿ, ಅಂಕೋಲ ಕಾರವಾರ ಗಾಡಿಗಳು. ಇದು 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 ಈ ನಮ್ಮ ಕಾರವಾರದ್ದು ಬಾಡಿ ಕ್ಯಾಬಿನೇ ಒಂಥರ ಸೂಪರಾಗಿರ್ತತೆ. ಕಲರೇ ಒಂಥರ, ಕಲರ್ ನೋಡ್ತಿಂಗೆ ಗೊತ್ತಾಗ್ಬಿಡ್ತೈತೆ.
ನೋಡಿ, ಅದು ಅಲ್ಲೊಂದೆರಡವೆ, ಅಲ್ಲೊಂದೆರಡವೆ, ಅಲ್ಲಿ ಅವೆಲ್ಲ ಕಾರ್ವಾರ. ಇದು ನಮ್ಮ ಬೆಂಗಳೂರು ಕಡೆ, ತಮಿಳ್ನಾಡು ಗಾಡಿ ಇದೆ. ಯಾವುದು ಗಾಡಿ ನಂಬರ್ ಏನದು? TN. ಹಾಂ, ಸದ್ಯಕ್ಕೆ ಮತ್ತೆ ಮಳೆ ನೋಡಿ ಶುರುವಾಯಿತು ಜೋರಾಗೋಕ್ಕೆ, ಮತ್ತೆ ಶುರುವಾಯಿತು ಜೋರಾಗಿ ಮಳೆ. ಗಾಡಿ ಒಳಗೆ ಹೋಗ್ಬಿಡೋಣ.
The next day.
Good morning ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಗೋವಾ, ನಮ್ಮ ಅರ್ಜುನನ ಮುಂದೆ ಸೆಕ್ಯೂರಿಟಿಗಳು ನೋಡಿ ಎಷ್ಟು ಜನ ಅವ್ರೆ ನೋಡಿ, ಹಿಂದೆ ಮುಂದೆ ಹಿಂದೆ ಮುಂದೆ. ಇವತ್ತಿಗೆ 4 ದಿನ, ಅಂದರೆ ಭಾನುವಾರ ಬಂದಿದ್ದು, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಇವತ್ತು ಬಂದು ಗುರುವಾರ. ಗುರುವಾರ ಆದ್ರೂ ಲೋಡೇ ಇಲ್ಲ ಗೋವಾದಲ್ಲಿ. ಫಸ್ಟ್ ಟೈಮು 4 ದಿನ. ಅಯ್ಯೋ, ಲಾಸ್ಟ್ ಟೈಮ್ 3 ದಿನ, ಇವತ್ತು 4 ದಿನ ಹಿಂಗೆ ಆಲ್ಟ್ ಆಗ್ಬಿಟ್ಟು ಲೋಡ್ ಹೇಳಿಲ್ಲ ನಮ್ಮ ಗಾಡಿಗೆ. ಎಲ್ಲ ಪಾರ್ಕಿಂಗಲ್ಲಿ ನಿಲ್ಸ್ಕೊಂಡಿದ್ದೀವಿ. ಇಲ್ಲಿ ಬೇರೆ ಸಿಕ್ಕಾಪಟ್ಟೆ ಕಳ್ಳರ ಕಾಟ ಸ್ಟಾರ್ಟ್ ಆಗ್ಬಿಡೈತೆ, ಗೊತ್ತಾಗ್ತಾಯಿಲ್ಲ. ಈ ನಡುವೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಳ್ಳರ ಕಾಟ ಸ್ಟಾರ್ಟ್ ಆಗ್ಬಿಡೈತೆ ಇಲ್ಲಿ. ಏನು ಮಾಡೋದು ಅದು ಬೇರೆ ಗೊತ್ತಾಗ್ತದೆ. ಮೊನ್ನೆ ನಮ್ಮ ಓನರ್ದು ಒಂದು ಮೊಬೈಲ್ 42,000 ರೂಪಾಯಿ ಮೊಬೈಲ್ ಕದ್ಬಿಟ್ರು. ಆಮೇಲೆ ಇನ್ನೊಂದು ಗಾಡಿದು ಒಂದೆರಡು ಮೊಬೈಲ್ ಕದ್ದಿದ್ದಾರೆ. ಟೋಟಲ್ ಒಂದು 4-5 ಗಾಡಿದು ಮೊಬೈಲ್ಗಳು ಕದ್ಬಿಟ್ಟಿದ್ದಾರೆ. ನೈಟಲ್ಲಿ ಮಲಿಕೊಂಡ್ರೆ ಹಗಲಲ್ಲಿ ಮೊಬೈಲ್ಗಳು ಬಿಡ್ತಾಯಿಲ್ಲ. ಲಾಕ್ ಮಾಡಿ ಮಲಿಕೊಂಡ್ರೆ ಪರವಾಗಿಲ್ಲ, ಇಲ್ಲಾಂದರೆ ಗಾಡಿಗಳಿಗೆ ಲಾಕ್ ಇಲ್ಲಾಂದರೆ ಸಮಸ್ಯೆ ಆಗ್ತಾಯಿದ್ದಾವೆ. ನೋಡಿ ಇವ್ರು ಯಾವ ಥರ ಲಾಕ್ ಮಾಡಿ ಮಲಿಕೊಂಡಾರೆ ನೋಡ್ತಾ ನೋಡಿ, ಆ ಗಾಡಿ ನೋಡಿ, ಆ ಗಾಡಿ ನೋಡಿ. ಆ ಥರ ಲಾಕ್ ಮಾಡಿ ಮಲಿಕೊಂಡ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಮೊಬೈಲ್ಗಳೇ ತೆಗೆದುಬಿಡ್ತಾರೆ. ನಮ್ಮ ಓನರ್ದು 42,000 ರೂಪಾಯಿ ಮೊಬೈಲ್ ಕದ್ಬಿಟ್ರು. ಅದರಲ್ಲಿ ಕಳ್ಳರಲ್ಲಿ ಇನ್ನೊಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂದರೆ ಏನಪ್ಪ ಅಂದರೆ, ಸಿಮ್ಮು ಬಿಚ್ಚಿ ಗಾಡಿಯಲ್ಲೇ ಇಕ್ಬಿಟ್ಟು ಹೋಗ್ತಾವ್ರೆ. ಸಿಮ್ಗಳು ಕದ್ಕೊಂಡು ಹೋಗ್ತಾಯಿಲ್ಲ, ಮೊಬೈಲ್ ಕದಿಯೋದು, ಸಿಮ್ ತೆಗೆದ್ಬಿಟ್ಟು ಗಾಡಿಯಲ್ಲೇ ಇಕ್ಬಿಟ್ಟು ಹೋಗೋದು, ಈ ಥರ ಮಾಡ್ತಾವ್ರೆ. ಭಯ ಆಗ್ಬಿಟ್ಟೈತಿ, ಏನು ಮಾಡೋದಪ್ಪ ಅನ್ನೋದು. ಅಂದರೆ ಇಲ್ಲಿ ಇಲ್ಲ ಆ ಥರ, ನಮ್ದು ಅಲ್ಲಿ ಗೇಟ್ ಹತ್ರ ನಿಲ್ಲಿಸ್ತೀವಿ ಎಲ್ಲರೂ ರೆಗ್ಯುಲರಾಗಿ. ಮೊನ್ನೆ ನಿಲ್ಸಿದ್ನಲ್ಲ, ಮೊನ್ನೆ ನಿನ್ನೆ ಇನ್ನೊಂದು ವಿಡಿಯೋ ಹಾಕಿದ್ದು ನೋಡಿ, 2 ಗಾಡಿ ಇದ್ದು ಅಲ್ಲಿ. ಅಲ್ಲಿ ಹಗ್ಲಲ್ಲಿ ಅಲ್ಲೋಗಿ ನಿಲ್ಸ್ಕೊಳ್ಳೋದು, ನೈಟಲ್ಲಿ ಇಲ್ಲಿ ಈ ಫ್ಯಾಕ್ಟ್ರಿ ತಗೋ ಬಂದು ನಿಲ್ಸ್ಕೊಂಬಿಡೋದು. ಈ ಫ್ಯಾಕ್ಟ್ರಿ ತಗೋ ಸೆಕ್ಯೂರಿಟಿ ಎಲ್ಲ ಇರ್ತಾರೆ, ಇಲ್ಲಿ ಬಂದು ನಿಲ್ಸ್ಕೊಂಬಿಡೋದು. ಇದೇ ಸಮಸ್ಯೆ ಆಗ್ಬಿಟ್ಟೈತೆ. ಇಲ್ಲಿ ನಿಲ್ಸ್ಕೊಳ್ಳೋಣ ಅಂದ್ರೆ ಹಗ್ಲಲ್ಲ ಅಂದರೆ ಇಲ್ಲಿ ಏನು ಒಂದು ಟೀ, ಊಟ, ತಿಂಡಿ ಏನೂ ಸಿಗಲ್ಲ ಇಲ್ಲಿ. ಹಂಗಾಗಿ ಇಲ್ಲಿಂದ ಅಲ್ಲಿ ತೊಗೊಂಡೋಗ್ಬಿಡೋದು, ಅರ್ಧ ಕಿಲೋಮೀಟ್ರ್ ಅಷ್ಟೇ. ಇಲ್ಲಿಂದ ಅಲ್ಲಿ ತೊಗೊಂಡೋಗಿ ನಿಲ್ಸ್ಕೊಳ್ಳೋದು, ನೈಟ್ ಆದರೆ ಇಲ್ಲಿ ತಗೊಬರೋದು. ಇದೇ ಆಗ್ಬಿಡೈತೆ 4 ದಿವಸದಿಂದ. ಮೊಬೈಲ್ ಕಳ್ಳರುಗಳಿಂದ ಭಯ ಅಂದ್ರೆ ಭಯ. ಮೊನ್ನೆ ಹುಬ್ಳಿ ಗಾಡಿದು 2 ಮೊಬೈಲ್ ಪಾಪ, ಒಂದು ಹೊಸ ಮೊಬೈಲು ಮತ್ತು ಇನ್ನೊಂದು ಹಳೆ ಮೊಬೈಲು. ನಮ್ಮ ಓನರ್ದು ಅಷ್ಟೇ 42,000 ರೂಪಾಯಿ ಮೊಬೈಲು. ಅನ್ನ ಇವಾಗ ನಮ್ಮ ಓನರ್ ಮೊಬೈಲು ಹಂಗೆ ಆಗ್ಬಿಡ್ತು. ಏನು ಮಾಡ್ತೀರಾ?
ಈ ಥರ ಮಾಡ್ತವ್ರೆ. ಇದು ಒಂದು ಭಯ ಆಗ್ಬಿಡೈತೆ ಇವಾಗ ಸದ್ಯಕ್ಕೆ. ಇವತ್ತರ ಏನಾರ ಹೇಳ್ತಾರೆ ಇಲ್ವ ಲೋಡು ಅನ್ನೋದು ಗೊತ್ತಿಲ್ಲ. ಇವತ್ತೇನಾರು ಹೇಳಿದ್ರೆ ಲೋಡ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಇವತ್ತೂ ಗೊತ್ತಾ. ನೋಡಿ ಹಸುಗಳು, ಇದಕ್ಕೆಲ್ಲ ಯಾರು ಕೇಳೋರಿಲ್ಲ, ಕೇಳೋರಿಲ್ಲ, ಯಾರ್ದನ್ನೋದು ಗೊತ್ತಿಲ್ಲ. ತಗೊಬಂದು ಹಿಂಗೆ ಬಿಟ್ಬಿಡ್ತಾರೆ, ರೋಡಲ್ಲೇ ಇರ್ತವೆ ನೋಡಿ ಇವೆಲ್ಲ. ಏಕ ಕಾರು ಅಂಕೋಲದಿಂದ ಈ ಕಡೆ ಬಂದುಬಿಟ್ರೆ ಕಾರವಾರ ಗೋವಾ ಎಂಟ್ರಲ್ಲಾದರೆ ಇವೇನೆ. ರೋಡಲ್ಲೆಲ್ಲ ಎಲ್ಲರಿಗೂ ಸಮಸ್ಯೆ ಮಾಡ್ತವೆ. ಇದಕ್ಕೇನು ಗೊತ್ತಾಗಲ್ಲ, ಮೂಕ್ ಪ್ರಾಣಿ, ಅವಕ್ಕೇನು ಗೊತ್ತೇಳಿ. ಅದನ್ನು ಸಾಕೋರು ನಾವು, ನಮ್ಮನ್ನು ಅದನ್ನು ಪಾಲನೆ ಮಾಡಬೇಕು. ಒಂದು ಸೇಫ್ಟಿ ಜಾಗದಲ್ಲಿ ಮನೇಲಿ ಇಟ್ಕೊಂಡು ಅದನ್ನು ಮೇಯಿಸ್ಬೇಕು, ಇಲ್ಲ ಹಗಲಲ್ಲಿ ಮೇಯಿಸ್ಬಿಟ್ಟು ತಗೊಂಡೆ ಮನೇಲಿ ಇಟ್ಕೋಬೇಕು. ಇವ್ರನ್ನ ರಾತ್ರಿ ಎಲ್ಲ ಇಲ್ಲೇ ಇರ್ತವೆ, ಯಾವನಾರು ಹೊಡ್ಕೊಂಡು ಹೋದ್ರು ಏನು ಮಾಡ್ರು ಗೊತ್ತೇ ಆಗಲ್ಲ. ಈ ಥರ ಎಲ್ಲ ಸಮಸ್ಯೆಗಳಾಗ್ತವೆ ಇಲ್ಲೆಲ್ಲ. ಇದಕ್ಕೆ ಹೊಣೆಗಳು ಯಾರನ್ನೋದೇ ಗೊತ್ತಾಗ್ತಿಲ್ಲ. ಬರ್ರಿ ನೋಡೋಣ ಇವತ್ತರ ಲೋಡ್ ಆಗುತ್ತಾ ಇಲ್ವಾ ಅನ್ನೋದು ಮುಂದೆ ತಿಳಿಸ್ತಾ ಹೋಗ್ತೀನಿ.